ನವಲಗುಂದ, ಅಖಂಡ ಧಾರವಾಡ ಜಿಲ್ಲೆ ಇದ್ದಾಗ ನನ್ನ ಎಂಎಲ್ಸಿ ಚುನಾವಣೆಯಲ್ಲಿ ಅಧಿಕ ಮತಗಳನ್ನು ತಾಲೂಕಿನ ಜನತೆ ನೀಡಿದ್ದೀರಿ. ನನಗೆ ರಾಜಕೀಯವಾಗಿ ಬಲ ಕೊಟ್ಟ ತಾಲೂಕು ನವಲಗುಂದ ಎಂದು ಸಚಿವ ಎಚ್.ಕೆ. ಪಾಟೀಲ ಹೇಳಿದರು. ಪಟ್ಟಣದ ಶ್ರೀ ಕೃಷ್ಣ ಕಲ್ಯಾಣ ಕೇಂದ್ರದಲ್ಲಿ ಆಯೋಜನೆ ಮಾಡಲಾದ the K H. Patil ಅವರ ಜನ್ಮಶತಮಾನೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಕುಟುಂಬಕ್ಕೆ ಬಹಳ ಸಹಕಾರ ಇಲ್ಲಿಂದ ಸಿಕ್ಕಿದೆ, ಅಲ್ಲದೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದು ಸಂತಸ ತಂದಿದೆ ಎಂದರು. ಇದಕ್ಕೂ ಮೊದಲು the K H. Patil ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನೂತನ ಕಟ್ಟಡ ಉದ್ಘಾಟಿಸಿ ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕ ಎನ್.ಎಚ್. ಕೋನರಡ್ಡಿ, ನಾವು ಚಿಕ್ಕವರಿದ್ದಾಗ ಕೆಎಚ್ ಪಾಟೀಲರ ಕಾರ್ಯಕ್ರಮಕ್ಕೆ ಬರುತ್ತಾರೆ ಎಂದರೆ ಸಾಕು, ಅದನ್ನು ನೋಡುವುದೇ ಚೆಂದ, ಗೌಡರ ಗತ್ತೇ ಗತ್ತು. ಅವರಿಗೂ ನಮ್ಮ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧವಿತ್ತು ಎಂದರು. ಈ ವೇಳೆ ಎಎಂ ಹಿಂಡಸಗೇರಿ, ಮಾಜಿ ಸಚಿವರು, ಬಿಆರ್ ಯಾವಗಲ್, ಮಾಜಿ ಸಚಿವರು, ಕೆಎಲ್ ಪಾಟೀಲ, ಅಧ್ಯಕ್ಷರು, ರಡ್ಡಿ ಸಹಕಾರ ಬ್ಯಾಂಕ್ ನಿಯಮಿತ, ಧಾರವಾಡ, ನವಲಗುಂದ ಪುರಸಭೆ ಶಿವಾನಂದ ತಡಸಿ, ಶ್ರೀಮತಿ ಫರಿದಾ ಬೇಗಂ ಉಸ್ಥಾನ ಬಬರ್ಚಿ, ಆರ್ಟಿ ಜಂಗಲ, ವಿಡಿ ಕಾಮರಡ್ಡಿ, ಫಕ್ಕೀರಡ್ಡಿ ಆರ್. ಸಾಸ್ವಿಹಳ್ಳಿ, ಬಿವಿ ಸೋಮಾಪುರ, ಆರ್ಐ ದೇಸಾಯಿ, ವಿಜಯ ಕುಲಕರ್ಣಿ, ಕೆಪಿಸಿಸಿ ಸದಸ್ಯರು, ಸದುಗೌಡ ಪಾಟೀಲ, ಅಧ್ಯಕ್ಷರು, ಮಲಪ್ರಭಾ ನೀರು ಬಳಕೆದಾರರ ಸಂಘ, ಸುರೇಶ ಡಿ. ಕುಲಕರ್ಣಿ, ಬಾಪುಗೌಡ ಪಾಟೀಲ, ಆರ್. ಕೆ. ಪಾಟೀಲ, ಶಿವಣ್ಣ ಮಾಡಳ್ಳಿ ಹಾಗೂ ಎಲ್ಲಾ ಗ್ರಾಮದ ಗುರುಹಿರಿಯರು ಉಪಸ್ಥಿತರಿದ್ದರು. ವರದಿ: ಡಿಸಿ ಗುಳೇದ, JSK Kannada News, ನವಲಗುಂದ.
ನಮ್ಗೆ ಕೆ.ಎಚ್. ಪಾಟೀಲ್ರಿಗೆ ನೋಡೋದಕ್ಕೆ ಅವಿನಾಭಾವ ಸಂಬಂಧ. ನಾವು ಸಣ್ಣರಿದ್ದಾಗ ನೋಡ್ತಿದ್ವಿ. ಗೌಡ್ರು ಬರ್ತಾರ ಗತ್ತ ಬೇರೆ. ನವಲಗುಂದಾಗ ಎಲ್ಲರೂ ಒಂದ್ ಕಡೆ ಸೇರ್ತಿದ್ರು, ಜೋಡಿ ಇದ್ದಂಗೆ. ಅವ್ರು ಕುಡಿದ್ರಣ ಆ ರೆಡ್ಡಿ ಬೇಕನ ಮ್ಯಾಲ ಕುಂತ್ರ ಒಂದು ಕಲರ್ ಬೇರೆ. ಅಂತ ವ್ಯಕ್ತಿತ್ವ ಇರ್ತಕ್ಕಂಥ ದೊಡ್ಡ ಸಂಬಂಧವನ್ನು ಹೊಂದಿದಂಥದ್ದು ನಮ್ಮ ತಾಲೂಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದ್ರ ಕೂಡ ನಮ್ಮ ತಾಲೂಕಿನಾಗ ಯಾಕೆ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ಸಾಹೇಬ್ರ ಕಾರ್ಯಕ್ರಮ ಸಡನ್ ಆಗಿ ನಿರ್ಣಯ ಮಾಡಿದ್ವಿ. ಅಧಿವೇಶನ ಪ್ರಾರಂಭ ಆಗಿದೆ, ನೀವು ನನಗೆ ಕೇಳಕತ್ತೀರಿ, ಒಂದು 4 ದಿವಸ ಮುಂದೆ ಟೈಮ್ ಕೊಟ್ರಾಕೈತೆ ಅಂತೇಳಿ. 16ನೇ ತಾರೀಕಿಗೆ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ಸಾಹೇಬ್ರ ಕಾರ್ಯಕ್ರಮ ಗದಗದಲ್ಲಿ ಒಂದು ಐತಿಹಾಸಿಕ ನಿರ್ಮಾಣ ಮಾಡ್ತಕ್ಕಂಥ ದೊಡ್ಡ ಕಾರ್ಯಕ್ರಮ, ಒಂದು 50,000 ಜನ ಸೇರ್ತಾ ಇದ್ದಾರೆ. ಅಂಥ ಕಾರ್ಯಕ್ರಮದಲ್ಲಿ AICC ಅಧ್ಯಕ್ಷ ಅಂತ ಖರ್ಗೆ ಸಾಹೇಬ್ ಇಟ್ಕೊಂಡು ಬಹಳ ಜನ ಮುಖಂಡರು ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ. ಅಷ್ಟರೊಳಗೆ 100 ಕಡೆ ಕಾರ್ಯಕ್ರಮ ಆಗ್ಬೇಕು, 100 ಕಟ್ಟಡಗಳನ್ನ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರ ನಿರ್ಣಯ ಅವ್ರ ಕಮಿಟಿಯವ್ರು ಕೂತ್ಕೊಂಡು ತೀರ್ಮಾನ ಮಾಡಿದ್ರು.
ನನಗೆ ದೊಡ್ಡ ರಾಜಕೀಯ ಬಲ ಕೊಟ್ಟಿರ್ತಕ್ಕಂಥ ತಾಲೂಕು ಇಲ್ಲಿ ನವಲಗುಂದ. ನನ್ನ MLC ಚುನಾವಣಾ ಸಂದರ್ಭದೊಳಗೆ
ಅಳಗ್ಯಾಡ್ಸ್ಬೇಡ, ತಲೆ ಹೋಗ್ಬಾರ್ದು.
ಇಲ್ಲಿ 100 ಓಟ್ ಇದ್ರೆ 80 ಓಟ್ ನನಗೆ ಇರ್ತಿತ್ತು.
ತೆಳಗೆ ತಗೋಬೇಕು ಇನ್ನೂ ಸ್ವಲ್ಪ.
ಅಷ್ಟು ಗ್ರಾಮೀಣ ಭಾಗ ಇರಲಿ, ನವಲಗುಂದ ಇರಲಿ, ಎಲ್ಲ ಪ್ರದೇಶದಲ್ಲೂ ಸಹಿತ ಬಹುದೊಡ್ಡ ಬೆಂಬಲ ನಮ್ಮ ಕುಟುಂಬಕ್ಕೆ ತಾವು ಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, ಇವತ್ತು ಕೆ.ಎಚ್. ಪಾಟೀಲರ ಜನ್ಮ ಶತಾಬ್ದಿಯನ್ನು ತಾವು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀರಿ. ನಾವು ಈ ರೀತಿ ಆಚರಣೆ ಮಾಡ್ತೀರಿ ಅಂತೇಳಿ ಅಂದ್ಕೊಂಡಿರಲಿಲ್ಲ. ತಾವು ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಅಡಿಗಲ್ ಸಮಾರಂಭ ಮಾಡ್ತಾ ಇದ್ದೀರಿ, ಭೂಮಿ ಪೂಜೆ ಮಾಡ್ತಾ ಇದ್ದೀರಿ, ಕೃಷ್ಣ ಪ್ರಾಥಮಿಕ ಶಾಲೆಯ ಹಾಗೂ ಜನತಾ ಬಜಾರದ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಿ, ಮಣಕವಾಡದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ವಿವಿಧ ಕಟ್ಟಡಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಭೂಮಿ ಪೂಜೆ ಇವೆಲ್ಲವುಗಳನ್ನು ಮಾಡೋದ್ರ ಮೂಲಕ ಕೆ.ಎಚ್. ಪಾಟೀಲ್ರು ಏನು ರಚನಾತ್ಮಕ ಕೆಲಸದ ಮೂಲಕ ರಾಜಕಾರಣ ಮಾಡ್ರಿ.